ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಮಂಗಳವಾರ ಸುಂದರಕಾಂಡ ಪಠಿಸಿದರೂ ಇಷ್ಟೆಲ್ಲ ಲಾಭವಿದೆ. ಮಂಗಳವಾರದ ದಿನದಂದು ಪಠಿಸುವುದರ ಪ್ರಯೋಜನವೇನು? ಹನುಮಂತನ ಶಕ್ತಿಯನ್ನು ಸಾರುವ ಸುಂದರಕಾಂಡವನ್ನು ಒಂದು ಮಂಗಳವಾರ ಇದನ್ನು ಪಠಿಸಿ ನೋಡಿ. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಂದರಕಾಂಡವು ರಾಮಚರಿತ ಮಾನಸದ ಒಂದು ಭಾಗವಾಗಿದೆ. ಇದರಲ್ಲಿ ಭಗವಾನ್ ರಾಮ ಮತ್ತು ರಾಕ್ಷಸ ರಾಜ ರಾವಣನ ನಡುವಿನ ಯುದ್ಧದ ಸಮಯದಲ್ಲಿ ಭಗವಾನ್ ಹನುಮಂತನ ಸಮರ್ಪಣೆ, ಆತನ ಶಕ್ತಿ ಮತ್ತು ಯುದ್ಧ ಕಲೆಯನ್ನು ವಿವರಿಸುತ್ತದೆ. ಸುಂದರಕಾಂಡವನ್ನು ಪಠಿಸುವ ಭಕ್ತನ ಇಚ್ಛೆಗಳು ಶೀಘ್ರದಲ್ಲಿ ಈಡೇರುತ್ತವೆ ಎಂಬುದು ಹಿಂದೂ ಧರ್ಮದಲ್ಲಿನ ಪ್ರಸಿದ್ಧ ನಂಬಿಕೆಯಾಗಿದೆ. ಒಂದೆಡೆ ಸಂಪೂರ್ಣ ರಾಮಚರಿತ ಮಾನಸದಲ್ಲಿ ರಾಮನ ಗುಣಗಳನ್ನು ಚಿತ್ರಿಸಲಾಗಿದೆ ಮತ್ತು ಆತನ ಮಹಿಮೆಯನ್ನು ವಿವರಿಸಲಾಗಿದೆ. ಆದರೆ ಮತ್ತೊಂದೆಡೆ ರಾಮಚರಿತ ಮಾನಸದ ಸುಂದರಕಾಂಡದ ಕಥೆಯು ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ. ಇಲ್ಲಿ ಹನುಮಂತನ ವಿಶೇಷತೆಗಳನ್ನು ಉಲ್ಲೇಖಿಸಲಾಗಿದೆ. ಸುಂದರಕಾಂಡ ಪಠಣದ ಮಹತ್ವವನ್ನು ಶಾಸ್ತ್ರೀಯ ನಂಬಿಕೆಗಳು ಮಾತ್ರವಲ್ಲದೆ ವಿಜ್ಞಾನವು ವಿವರಿಸಿದೆ. ಸುಂದರಕಾಂಡವನ್ನು ಪಠಿಸುವುದರ ಪ್ರಯೋಜನವೇನು ಗೊತ್ತಾ? ಆಸೆಗಳು ಈಡೇರುತ್ತದೆ. ಹಿಂದೂ ಧರ್ಮದ ಪ್ರಸಿದ್ಧ ನಂಬಿಕೆಯ ಪ್ರಕಾರ ಸುಂದರಕಾಂಡವನ್ನು ಪಠಿಸುವ ಭಕ್ತನ ಇಚ್ಛೆಗಳು ಶೀಘ್ರದಲ್ಲೇ ಈಡೇರುತ್ತವೆ. ಸುಂದರಕಾಂಡವು ಗೋಸ್ವಾಮಿ ತುಳಸಿದಾಸರು ಬರೆದ ರಾಮಚರಿತ ಮಾನಸದ 7 ಅಧ್ಯಾಯಗಳಲ್ಲಿ 5ನೇ ಅಧ್ಯಾಯವಾಗಿದೆ. ರಾಮಚರಿತ ಮಾನಸದ ಎಲ್ಲ ಅಧ್ಯಾಯಗಳು ದೇವರ ಭಕ್ತಿಯು ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಆದರೆ ಸುಂದರಕಾಂಡದ ಹನುಮಂತನ ಮಹತ್ವವನ್ನು ಹೆಚ್ಚಾಗಿ ವಿವರಿಸುತ್ತದೆ. ಎರಡನೆಯದು ಶನಿದೇವರ ಆಶೀರ್ವಾದ. ಶನಿದೇವನು ಆಂಜನೇಯ ಶಕ್ತಿಯ ಬಗ್ಗೆ ಭಯವನ್ನು ಹೊಂದಿದ್ದಾನೆ ಎನ್ನುವ ಪೌರಾಣಿಕ ನಂಬಿಕೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಶನಿದೇವರ ಸ್ಥಿತಿಯ ಪರಿಣಾಮವನ್ನು ಕಡಿಮೆ ಮಾಡಲು ಪರಿಣಾಮಕಾರಿ ಮಾರ್ಗವೆಂದರೆ ಅದು ಆಂಜನೇಯ ಸ್ವಾಮಿಯ ಆರಾಧನೆಯಾಗಿದೆ. ನೀವು ಮಂಗಳವಾರ ಅಥವಾ ಶನಿವಾರ ಸುಂದರಕಾಂಡವನ್ನು ಪಠಿಸಿದರೆ ಬಜರಂಗಬಲಿ ಸಂತೋಷ ಪಡುತ್ತಾನೆ ಮತ್ತು ಅದರೊಂದಿಗೆ ಶನಿದೇವನು ಸಹ ನಿಮಗೆ ಯಾವುದೇ ರೀತಿಯಾದ ಹಾನಿ ಮಾಡುವುದಿಲ್ಲ. ಸುಂದರಕಾಂಡವನ್ನು ಪಠಿಸುವ ಭಕ್ತನಿಗೆ ಹನುಮಂತನು ಶಕ್ತಿಯನ್ನು ನೀಡುತ್ತಾನೆ. ನಕಾರಾತ್ಮಕ ಶಕ್ತಿಯು ಅವನ ಸುತ್ತಲೂ ಅಲೆದಾಡದಂತೆ ರಕ್ಷಣೆಯನ್ನು ನೀಡುತ್ತಾನೆ. ಮೂರನೆಯದು ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ. ಮನೋವಿಜ್ಞಾನಿಗಳು ಸುಂದರಕಾಂಡದ ಮಹತ್ವವನ್ನು ಬಹಳ ವಿಶೇಷವೆಂದು ಪರಿಗಣಿಸಿದ್ದಾರೆ. ಶಾಸ್ತ್ರೀಯ ನಂಬಿಕೆಗಳು ಮಾತ್ರವಲ್ಲದೆ ವಿಜ್ಞಾನವು ಸುಂದರಕಾಂಡವನ್ನು ಪಠಿಸುವ ಮಹತ್ವವನ್ನೂ ಸಹ ವಿವರಿಸಿದೆ. ವಿವಿಧ ಮನಃಶಾಸ್ತ್ರಜ್ಞರ ಪ್ರಕಾರ ಸುಂದರಕಾಂಡವನ್ನು ಪಠಿಸುವುದರಿಂದ ಭಕ್ತರ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿ ಹೆಚ್ಚಾಗುತ್ತದೆ. ಈ ಪಾಠದ ಪ್ರತಿಯೊಂದು ಸಾಲು ಮತ್ತು ಅದರ ಅರ್ಥವು ಭಕ್ತನಿಗೆ ಜೀವನದಲ್ಲಿ ಗುರಿ ಮುಟ್ಟುವ ಪಾಠವನ್ನು ಕಲಿಸುತ್ತದೆ. ಮನಃಶಾಸ್ತ್ರಜ್ಞರ ಪ್ರಕಾರ ನೀವು ಯಾವುದೇ ದೊಡ್ಡ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಬಯಸಿದರೆ ಪರೀಕ್ಷೆಯ ಮೊದಲು ಸುಂದರಕಾಂಡವನ್ನು ಪಠಿಸಬೇಕು. ಇನ್ನು ಸುಂದರಕಾಂಡ ಮಹತ್ವವೇನು ಅಂದರೆ, ಒಂದೆಡೆ ದೇವರ ಗುಣಗಳನ್ನು ಸಂಪೂರ್ಣ ರಾಮಚರಿತ ಮಾನಸದಲ್ಲಿ ಚಿತ್ರಿಸಲಾಗಿದೆ, ಆತನ ಮಹಿಮೆಯನ್ನು ವಿವರಿಸಲಾಗಿದೆ. ಆದರೆ ಮತ್ತೊಂದೆಡೆ ರಾಮಚರಿತ ಮಾನಸದ ಸುಂದರಕಾಂಡ ಕಥಾ ವಿಭಿನ್ನ ಮತ್ತು ವಿಶಿಷ್ಟವಾಗಿದೆ. ಇದರಲ್ಲಿ ರಾಮ ಗುಣಗಳನ್ನು ವಿವರಿಸಲಾಗಿಲ್ಲ, ಬದಲಾಗಿ ಅವನ ಭಕ್ತ ಹನುಮಂತನ ಗುಣಗಳನ್ನು ಮತ್ತು ಅವನ ವಿಜಯವನ್ನು ವಿವರಿಸಲಾಗಿದೆ. ಇನ್ನು ಇನ್ನೊಂದು ಏನಂದ್ರೆ ಶನಿ ಧೈರ್ಯ ಕಡಿಮೆಯಾಗುವುದು. ಶನಿದೇವನು ಸ್ವತಃ ಹನುಮಂತನ ಭಕ್ತ ಮತ್ತು ಅವನಿಗೆ ಭಯಪಡುತ್ತಾನೆ. ಶನಿಯ ದೈ ಅಥವಾ ಸಾಡೆ ಸಾತಿಯನ್ನು ಅನುಭವಿಸುತ್ತಿರುವ ಜನರು ಪ್ರತಿದಿನ ಸುಂದರಕಾಂಡವನ್ನು ಪಠಿಸಿದರೆ ಶನಿಯ ಮಹಾದಶಾದ ಪರಿಣಾಮ ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಹಾದಶಾದ ಸಂಪೂರ್ಣ ಅವಧಿಯಲ್ಲಿ ಶನಿಯು ನಿಮಗೆ ಯಾವುದೇ ರೀತಿಯಾದ ಕೆಟ್ಟದ್ದನ್ನು ಮಾಡದೆ ಕಾಪಾಡುತ್ತಾನೆ. ಇನ್ನು ಸುಂದರಕಾಂಡವನ್ನು ಪಠಿಸುವ ಭಕ್ತನಿಗೆ ಇತರ ಪ್ರಯೋಜನಗಳೂ ಇವೆ. ಸುಂದರಕಾಂಡವನ್ನು ಪಠಿಸುವ ಭಕ್ತನಿಗೆ ಹನುಮಂತನು ವಿಶೇಷವಾದ ಶಕ್ತಿಯನ್ನು ನೀಡುತ್ತಾನೆ. ನಕಾರಾತ್ಮಕ ಶಕ್ತಿಯು ಅವನ ಸುತ್ತಲೂ ಅಲೆದಾಡಲು ಸಾಧ್ಯವಿಲ್ಲ. ಭಕ್ತನ ಆತ್ಮವಿಶ್ವಾಸ ಕಡಿಮೆಯಾದಾಗ ಅಥವಾ ಜೀವನದಲ್ಲಿ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದೇ ಇದ್ದಾಗ ಸುಂದರಕಾಂಡವನ್ನು ಪಠಿಸುವುದರಿಂದ ಎಲ್ಲ ಕೆಲಸಗಳು ಸ್ವಯಂ ಚಾಲಿತವಾಗಿ ಮುಗಿಯಲು ಪ್ರಾರಂಭಿಸುತ್ತೇವೆ ಎನ್ನುವ ನಂಬಿಕೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಖಂಡಿತ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.